ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಇಂಪ್ಯಾಕ್ಟ್ಗಳನ್ನು ಮಾಡುವ ಮೂಲಕ Republic Kannada ಎಕ್ಸ್ಕ್ಲೂಸಿವ್ ಆಗಿ ವರದಿಗಳನ್ನು ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇದರ ಬಗ್ಗೆ ಕಾರಣ ಏನು, ಜೊತೆಗೆ ಇದಕ್ಕೆ ತೆಗೆದುಕೊಳ್ಳಬೇಕಾದಂತಹ ಮುನ್ನೆಚ್ಚರಿಕಾ ಕ್ರಮಗಳೇನು ಅನ್ನೋದರ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ dr cn manjunath ಅವರು ಇರ್ತಕ್ಕಂಥದ್ದು. ಸರ್, ಮೊದಲಿಗೆ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಕೂಡ ಇದರ ಬಗ್ಗೆ ಮಾತನಾಡಿರುವಂಥದ್ದು, ಆದರೂ ಕೂಡ ಈ ಒಂದು ಘಟನೆಗಳು ನಡೆದಿರ್ತಕ್ಕಂಥದ್ದು, ಈ ಒಂದು ಘಟನೆಗಳ ಬಗ್ಗೆ ತಮ್ಮ ಸ್ಪಷ್ಟೀಕರಣ.
ಇವಾಗ ಏನಾಗಿದೆ, ಪ್ರತಿ 1 ಲಕ್ಷ ಡೆಲಿವರೀಸ್ ಆದರೆ ಸಾಮಾನ್ಯವಾಗಿ ಈ ತಾಯಿಯ ಮರಣದ ಮೌಲ್ಯ ಇದು ಏನು ಸಂಖ್ಯೆ ಹೇಗೆ ಅದನ್ನು MMR ಅಂತೀವಿ, ಮೆಟರ್ನಲ್ ಮಾರ್ಟಾಲಿಟಿ ಅಂತೀವಿ. ಅದು ಬಹುಶಃ ನಮ್ಮ ನ್ಯಾಷನಲ್ ಆ್ಯಾವ್ರೇಜ್ ಎಷ್ಟಿದೆ ಅಂದರೆ ಪ್ರತಿ 1 ಲಕ್ಷ ಡೆಲಿವರೀಸ್ ಆದಂಥ ಸಂದರ್ಭದಲ್ಲಿ 1 ಲಕ್ಷಕ್ಕೆ ಸುಮಾರು 80ರಿಂದ 90, ಮ್ಯಾಕ್ಸಿಮಮ್ 95 ಆಗ್ಬೋದು. ಆದರೆ ಇಲ್ಲಿ ಈ ಪ್ರಕರಣವನ್ನು ನೋಡಿದರೆ ಇದು ಜಾಸ್ತಿ ಆಗಿದೆ ಬಳ್ಳಾರಿನಲ್ಲಿ. ಇದಕ್ಕೆ ಆಲ್ರೆಡಿ ಸರ್ಕಾರ ಕ್ರಮವನ್ನು ವಹಿಸಿದೆ. ಇದು ಕಾರಣ ಏನು, ಇದರ ಮೂಲ ಏನು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಇದು ತಜ್ಞ ವೈದ್ಯರ ತಂಡವನ್ನು ನೇಮಕ ಮಾಡಿದ್ದಾರೆ. ಇದಕ್ಕೆ ಒಂದು ಕಾರಣ ಅಲ್ಲಿ ಕೊಡತಕ್ಕಂಥ IV fluids ಅಂತ ಏನಿದೆ, ನಾವು ಹೆರಿಗೆ ಆಗುವಾಗ ಬಾಣಂತಿಯರಿಗೆ ಕೊಡ್ತಕ್ಕಂಥ ಒಂದು IV fluid, ಅದು ಇದು ಒಂದಕ್ಕೆ ಅಲ್ಲ, ಹಲವಾರು ಈಗ ಡಯರಿಯಾ ಆಗ್ಬೋದು ಅಥವಾ ಯಾರಿಗಾದರೂ ತುಂಬ ಡಿಹೈಡ್ರೇಷನ್ ಆಗಿರ್ಬೋದು, ಅಂಥವ್ರಿಗೂ ಕೂಡ ಈ IV fluids ಕೊಡ್ತೀವಿ, ಅಥವಾ ಬೇರೆ ಬೇರೆ ಆಪ್ರೇಷನ್ಸ್ಗೂ ಕೊಡ್ತೀವಿ. ಇದು ಬಾಣಂತಿಯರಿಗೆ ಮಾತ್ರ ಅಲ್ಲ. ಈ ರಿಂಗರ್ ಲ್ಯಾಕ್ಟೇಟು ಪಶ್ಚಿಮ ಬಂಗಾಳದ ಯಾವುದೋ ಒಂದು ಕಂಪ್ನಿಯಿಂದ ಇದು ಗುಣಮಟ್ಟ ಇರಲಿಲ್ಲ, ಇದು ಸರಿ ಇರಲಿಲ್ಲ, ಅದರಲ್ಲಿ ಕಂಟ್ಯಾಮಿನೇಷನ್ ಇತ್ತು ಅನ್ನೋ ಒಂದು ಅಂಶ ಬೆಳಕಿಗೆ ಬಂದಿದೆ. ಆದರೆ ಇದು ಒಂದು ಮೂಲ, ಒಂದು ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದರೆ ನಾವು ಇದನ್ನು ಮಲ್ಟಿಪಲ್ ಆ್ಯಂಗಲ್ಸಿಂದ ನೋಡಬೇಕಾಗುತ್ತೆ. ಅಂದರೆ ಏನು, ಅಲ್ಲಿ ಏನು ಎಲ್ಲ ಈ ಸ್ಟರ್ಲೈಸೇಷನ್ನು ಸರಿ ಇತ್ತಾ, ಡೆಲಿವರಿ ರೂಮ್ ಆಗ್ಬೋದು ಅಥವಾ ಆಪ್ರೇಷನ್ ಥಿಯೇಟ್ರ್ ಆಗ್ಬೋದು, ಅಲ್ಲಿ ಸ್ವಚ್ಛತೆ ಸರಿ ಇತ್ತಾ, ಸ್ಟರ್ಲೈಸೇಷನ್ ಎಲ್ಲ ಸರಿ ಇತ್ತಾ, ಅಥವಾ ಇನ್ಸ್ಟ್ರುಮೆಂಟು ಪ್ರಾಪರಾಗಿ ಸ್ಟರ್ಲೈಸ್ ಆಗ್ತಾ ಇದೆಯಾ, ಮತ್ತು ಅಲ್ಲಿ ಸರಿಯಾಗಿ ತಜ್ಞ ವೈದ್ಯರ ಸಂಖ್ಯೆ ಸರಿ ಇದೆಯಾ, ನರ್ಸಸ್ಸುಗಳು ಸಂಖ್ಯೆ ಸರಿ ಇದೆಯಾ, ಅಥವಾ ಸಿಬ್ಬಂದಿಗಳ ಕೊರತೆ ಏನಾದರೂ ಇದೆಯಾ. ಯಾಕೆಂದರೆ 15 ಜನ ರೋಗಿಗಳಿಗೆ ಒಬ್ಬರೇ ಸ್ಟಾಫ್ ನರ್ಸ್ ಆದರೆ ನೋಡೋಕ್ಕಾಗಲ್ಲ. ಅದರಿಂದ ನಮ್ಮಲ್ಲಿ ಏನಾಗಿದೆ, ತಜ್ಞ ವೈದ್ಯರುಗಳು ಮತ್ತು ಇವನ್ MBBS ವೈದ್ಯರ ಕೊರತೆ ಬಹಳ ಇದೆ. ಎಲ್ಲ ಆಸ್ಪತ್ರೆಗಳಲ್ಲೂ ಇದೆ, ವೈದ್ಯಕೀಯ ಕಾಲೇಜ್ ಆಸ್ಪತ್ರೆಗಳಲ್ಲೂ ಇದೆ, ಮತ್ತು ಪ್ರೈಮರಿ ಹೆಲ್ತ್ ಸೆಂಟರ್ ಆಗ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೋದು, ತಾಲೂಕು ಕೇಂದ್ರಗಳಾಗ್ಬೋದು. ಅದರಿಂದ ಅದನ್ನು ಕೂಡ ನಾವು ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. ನಂತರ ಇಂಥ ಸಂದರ್ಭಗಳು ಇದು ನೀಜರ್ಕ್ ರೆಸ್ಪಾನ್ಸ್ ಆಗಬಾರ್ದು. ನಾವೇನಾಯಿತು, ಈ ಘಟನೆ ಆಗಿದೆ, ಸುಮಾರು ಸರಣಿ ಸಾವುಗಳಾಗಿದೆ, ಬಾಣಂತಿಯರ ಸಾವು ಆಗಿದೆ, ಅಥವಾ ಕೆಲವು ಮಕ್ಕಳ ಶಿಶು ಮರಣ ಕೂಡ ಆಗಿದೆ. ಇದನ್ನೇನು ಮಾಡಬೇಕು, ಪ್ರತಿ 15 ದಿವಸ ಒಂದು ಬಾರಿ ಅಂದರೆ 15 ದಿವಸಕ್ಕೆ ಒಂದು ಸರಿ ತಾಲೂಕು ಮಟ್ಟದಲ್ಲಿ ಇದಕ್ಕೊಂದು ಮಾರ್ಟ್ಯಾಲಿಟಿ ಮೀಟಿಂಗ್ ಅಂತ ನಿರಂತರವಾಗಿ ಮಾಡಬೇಕು. ಪ್ರತಿ 15 ದಿವಸ ತಾಲೂಕು ಮಟ್ಟದಲ್ಲಿ, ಪ್ರತಿ ಒಂದು ತಿಂಗಳಲ್ಲಿ, ಪ್ರತಿ ತಿಂಗಳಲ್ಲಿ ಒಂದು ಸರಿ ಜಿಲ್ಲಾ ಮಟ್ಟದಲ್ಲಿ ಎಷ್ಟೆಲ್ಲ ಆ ಜಿಲ್ಲೆಯಲ್ಲಿ ಇದು ಬಾಣಂತಿಯರು ಸಾವನ್ನಪ್ಪಿದ್ದಾರೆ ಅಥವಾ ಮಕ್ಕಳು ಎಷ್ಟು ಹುಟ್ಟಿದ ಮಕ್ಕಳು ಸಾವನ್ನಪ್ಪಿದ್ದಾರೆ, ಇದ್ರದ್ದು ಮಾರ್ಟಾಲಿಟಿ ಮೀಟಿಂಗಲ್ಲಿ ಎಲ್ಲ ತಜ್ಞ ವೈದ್ಯರುಗಳನ್ನು ಒಳಗೊಂಡ ತಂಡದಲ್ಲಿ ನಾವು ನಿರಂತರವಾಗಿ ಮಾಡಬೇಕು. ಈ ಘಟನೆ ಆಗಿದೆ ಆ ಸಂದರ್ಭದಲ್ಲಲ್ಲ, ಪ್ರತಿ ತಿಂಗಳು ಮಾಡಬೇಕು ಇದನ್ನು. ಅದಕ್ಕೆ ಕಾರಣವನ್ನು ಕಂಡುಹಿಡ್ಕೋಬೇಕು. ಏನು ಔಷಧಿ ಕೊರತೆಯಿಂದ ಆಗಿದೆಯಾ, ಔಷಧಿ ಗುಣಮಟ್ಟದ ಔಷಧ ಅಲ್ಲದೇ ಇರೋದ್ರಿಂದ ಏನಾದರೂ ಕೊರತೆ ಆಗಿದೆಯಾ, ಅಥವಾ ವೈದ್ಯರ ಕೊರತೆಯಿಂದ, ಸ್ಟಾಫ್ ನರ್ಸ್ಗಳ ಕೊರತೆಯಿಂದ. ಸೊ ಆ ರೀತಿ ಮಾಡಿ ಅದನ್ನು ನಾವು ಮಾಡಬೇಕು, ನಿರಂತರವಾಗಿ ಆಗಬೇಕು. ಮಾರ್ಟಾಲಿಟಿ ಮೀಟಿಂಗ್ ಅಂತ ಅಂದರೆ ಈ ಕೇಸ್ ಶೀಟೆಲ್ಲ ರಿವ್ಯೂ ಮಾಡಬೇಕಾಗುತ್ತೆ, ಎಲ್ಲಿ ತಪ್ಪಿದೆ, ಎಲ್ಲಿ ತಪ್ಪಾಗಿದೆ. ಸೊ ಅದರಿಂದ ಆ ರೀತಿ ಮಾಡಿದರೆ ಬಹುಶಃ ಈ ಥರ ಘಟನೆಗಳನ್ನು ನಾವು ತಡಿಬೋದು. ನಂತರ ಔಷಧಿಗಳನ್ನು ಕೊಂಡ್ಕೋಬೇಕಾದ್ರೆ ಗುಣಮಟ್ಟದ ಔಷಧಿಗಳನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಅದರಲ್ಲಿ ಅಫ್ಕೋರ್ಸ್ ಅದು ಟೆಂಡರ್ ಪ್ರೊಸೆಸ್ ಇರುತ್ತೆ, ಅಂದರೆ L1 among the best ಆ ಥರ ತಗೋಬೇಕಾಗತ್ತೆ. ಅಂದರೆ ಇದನ್ನು ಮಲ್ಟಿಪಲ್, ನಾನೀಗಾಗಲೇ ಹೇಳಿದೆ, ಮಲ್ಟಿಪಲ್ ಆ್ಯಂಗಲಿಂದ ನೋಡಬೇಕು. ಒಟ್ಟಾರೆ ಇವತ್ತು ವೈದ್ಯರ ಕೊರತೆ ಕೂಡ ತುಂಬ ಇದೆ. ಈ ಗ್ರಾಮೀಣ ಭಾಗದಲ್ಲಿ ವೈದ್ಯರುಗಳ ಇವತ್ತು ಬರಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದರಿಂದ ಅದಕ್ಕೋಸ್ಕರ ಒಂದು ಪರ್ಯಾಯವಾಗಿ ನಮ್ಮ ಆರೋಗ್ಯ ಇಲಾಖೆ ಒಂದು ನಿರ್ಧಾರ ತಗೋಬೇಕು. ಎಲ್ಲಿ ಹಳ್ಳಿನಲ್ಲಿ ಕೆಲಸ ಸೇವೆ ಮಾಡತಕ್ಕಂಥ ವೈದ್ಯರಿಗೆ, ಅದು ಕಾಂಟ್ರ್ಯಾಕ್ಚುಯಲ್ ಗುತ್ತಿಗೆ ಆಧಾರದ ಮೇಲೆ ವೈದ್ಯರಿಗೂ ಕೂಡ ಅವರಿಗೆ ಒಂದು ಪ್ರೋತ್ಸಾಹಧನ ಕೊಡಬೇಕು. ಈಗ 50,000 ರೂಪಾಯಿ ಕೊಡ್ತಾರೆ NHMಯಿಂದ, ಅಷ್ಟಕ್ಕೆ ಬರಲ್ಲ. ಅದರಿಂದ ಅಟ್ಲೀಸ್ಟ್ ಒಂದು 75,000, 70-80,000 ಕೊಟ್ಟರೆ ಬರ್ತಾರೆ. ರೂರಲ್ ಅಲವೆನ್ಸ್ ಅಂತ ಕೊಡಬೇಕಾಗತ್ತೆ. ಅಥವಾ ಗ್ರಾಮೀಣ ಭಾಗದಲ್ಲಿ ಯಾರು MBBS doctor ಸೇವೆ ಮಾಡ್ತಾರೆ, ಅವರು PG ಹೋದಂಥ ಸಂದರ್ಭದಲ್ಲಿ MD MS ಅಧ್ಯಯನ ಮಾಡಲಿಕ್ಕೆ ಹೋದಾಗ ಅವ್ರಿಗೆ ಒಂದು ವೇಟೇಜ್ ಕೊಡಬೇಕು. ಒಂದು ವರ್ಷ ಗ್ರಾಮೀಣ ಸೇವೆ ಮಾಡಿದರೆ ಇಷ್ಟು ಮಾರ್ಕ್ಸ್ ಅಡಿಷನಲಾಗಿ ಕೊಡಬೇಕು, ಅಥವಾ 2 ವರ್ಷ ಸೇವೆ ಮಾಡಿದರೆ ಇಷ್ಟು ಮಾರ್ಕ್ಸ್ ಅಡಿಷನಲಾಗಿ ಕೊಟ್ಟರೆ ಅದು ಪ್ರೋತ್ಸಾಹ ಆಗುತ್ತೆ. ಓ, ನನಗೆ ಮುಂದೆ MD MS seat ಸಿಗುತ್ತೆ ಅಂದ್ಬಿಟ್ಟು ಹಳ್ಳಿನಲ್ಲಿ ಕೆಲಸ ಮಾಡೋದಕ್ಕೆ ಇದಾಗುತ್ತೆ. ಬಟ್ ಡೆಫಿನೆಟಾಗಿ ನರ್ಸ್ಗಳ ಕೊರತೆ ಇದೆ, ತಜ್ಞ ವೈದ್ಯರುಗಳ ಕೊರತೆ ಇದೆ ಅಲ್ಲಿ. ಅದಕ್ಕೆ ನಾನು ಹೇಳಿದೆ, ಇದು OT operation ಥಿಯೇಟ್ರನ್ನ ಓವರಾಲ್ ನೋಡಬೇಕಾಗುತ್ತೆ. ಅಲ್ಲಿ ICU care ಸರಿ ಇದೆಯಾ, ಅಥವಾ ಅವರು ರಕ್ತಸ್ರಾವದಿಂದ ಏನಾದರೂ ಸತ್ತಿದ್ದಾರಾ, ಅಥವಾ ರಕ್ತಹೀನತೆ ಏನಾದರೂ ಇತ್ತಾ ಅವ್ರಿಗೆ, ಇನ್ನು ಬೇರೆ ಸಮಸ್ಯೆ ಏನಾದರೂ ಇತ್ತಾ. ಬರೀ ಇದು ಒಂದು ಭಾಗ ಆಯಿತು, ಯಾವುದು ರಿಂಗರ್ ಲ್ಯಾಕ್ಟೇಟ್ IV fluid ಕೊಡೋದೊಂದಾಯಿತು, ಇದೆಲ್ಲ ನೋಡಬೇಕಾಗುತ್ತೆ ಮಲ್ಟಿಪಲ್ ಆ್ಯಂಗಲ್ಸಿಂದ. ಅಲ್ಲಿ ಅನಸ್ಥೀಸಿಯಾ ಮ್ಯಾನೇಜ್ಮೆಂಟ್ ಸರಿ ಇತ್ತಾ, ಅದಕ್ಕೆ ಬೇಕಾದಂಥ ಉಪಕರಣಗಳು ಎಲ್ಲ ಸರಿ ಇದೆಯಾ, ಸೊ ಈ ರೀತಿ ನೋಡಬೇಕಾಗುತ್ತೆ.
ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಇಂಪ್ಯಾಕ್ಟ್ಗಳನ್ನು ಮಾಡುವ ಮೂಲಕ Republic Kannada ಎಕ್ಸ್ಕ್ಲೂಸಿವ್ ಆಗಿ ವರದಿಗಳನ್ನು ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇದರ ಬಗ್ಗೆ ಕಾರಣ ಏನು, ಜೊತೆಗೆ ಇದಕ್ಕೆ ತೆಗೆದುಕೊಳ್ಳಬೇಕಾದಂತಹ ಮುನ್ನೆಚ್ಚರಿಕಾ ಕ್ರಮಗಳೇನು ಅನ್ನೋದರ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ dr cn manjunath ಅವರು ಇರ್ತಕ್ಕಂಥದ್ದು. ಸರ್, ಮೊದಲಿಗೆ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಕೂಡ ಇದರ ಬಗ್ಗೆ ಮಾತನಾಡಿರುವಂಥದ್ದು, ಆದರೂ ಕೂಡ ಈ ಒಂದು ಘಟನೆಗಳು ನಡೆದಿರ್ತಕ್ಕಂಥದ್ದು, ಈ ಒಂದು ಘಟನೆಗಳ ಬಗ್ಗೆ ತಮ್ಮ ಸ್ಪಷ್ಟೀಕರಣ.
ಇವಾಗ ಏನಾಗಿದೆ, ಪ್ರತಿ 1 ಲಕ್ಷ ಡೆಲಿವರೀಸ್ ಆದರೆ ಸಾಮಾನ್ಯವಾಗಿ ಈ ತಾಯಿಯ ಮರಣದ ಮೌಲ ಇದು ಏನು ಸಂಖ್ಯೆ ಹೇಗೆ, ಅದನ್ನು MMR ಅಂತೀವಿ, ಮೆಟರ್ನಲ್ ಮಾರ್ಟಾಲಿಟಿ ಅಂತೀವಿ. ಅದು ಬಹುಶಃ ನಮ್ಮ ನ್ಯಾಷನಲ್ ಆ್ಯಾವ್ರೇಜ್ ಎಷ್ಟಿದೆ ಅಂದರೆ, ಪ್ರತಿ 1 ಲಕ್ಷ ಡೆಲಿವರೀಸ್ ಆದಂಥ ಸಂದರ್ಭದಲ್ಲಿ 1 ಲಕ್ಷಕ್ಕೆ ಸುಮಾರು 80ರಿಂದ 90, ಮ್ಯಾಕ್ಸಿಮಮ್ 95 ಆಗ್ಬೋದು. ಆದರೆ ಇಲ್ಲಿ ಈ ಪ್ರಕರಣವನ್ನು ನೋಡಿದರೆ ಇದು ಜಾಸ್ತಿ ಆಗಿದೆ ಬಳ್ಳಾರಿನಲ್ಲಿ. ಇದಕ್ಕೆ ಆಲ್ರೆಡಿ ಸರ್ಕಾರ ಕ್ರಮವನ್ನು ವಹಿಸಿದೆ. ಇದು ಕಾರಣ ಏನು, ಇದರ ಮೂಲ ಏನು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಇದು ತಜ್ಞ ವೈದ್ಯರ ತಂಡವನ್ನು ನೇಮಕ ಮಾಡಿದ್ದಾರೆ. ಇದಕ್ಕೆ ಒಂದು ಕಾರಣ ಅಲ್ಲಿ ಕೊಡತಕ್ಕಂಥ IV fluids ಅಂತ ಏನಿದೆ, ನಾವು ಹೆರಿಗೆ ಆಗುವಾಗ ಬಾಣಂತಿಯರಿಗೆ ಕೊಡ್ತಕ್ಕಂಥ ಒಂದು IV fluid, ಅದು ಇದು ಒಂದಕ್ಕೆ ಅಲ್ಲ, ಹಲವಾರು ಈಗ ಡಯರಿಯಾ ಆಗ್ಬೋದು ಅಥವಾ ಯಾರಿಗಾದರೂ ತುಂಬ ಡಿಹೈಡ್ರೇಷನ್ ಆಗಿರ್ಬೋದು, ಅಂಥವ್ರಿಗೂ ಕೂಡ ಈ IV fluids ಕೊಡ್ತೀವಿ, ಅಥವಾ ಬೇರೆ ಬೇರೆ ಆಪ್ರೇಷನ್ಸ್ಗೂ ಕೊಡ್ತೀವಿ. ಇದು ಬಾಣಂತಿಯರಿಗೆ ಮಾತ್ರ ಅಲ್ಲ. ಈ ರಿಂಗರ್ ಲ್ಯಾಕ್ಟೇಟು ಪಶ್ಚಿಮ ಬಂಗಾಳದ ಯಾವುದೋ ಒಂದು ಕಂಪ್ನಿಯಿಂದ ಇದು ಗುಣಮಟ್ಟ ಇರಲಿಲ್ಲ, ಇದು ಸರಿ ಇರಲಿಲ್ಲ, ಅದರಲ್ಲಿ ಕಂಟ್ಯಾಮಿನೇಷನ್ ಇತ್ತು ಅನ್ನೋ ಒಂದು ಅಂಶ ಬೆಳಕಿಗೆ ಬಂದಿದೆ. ಆದರೆ ಇದು ಒಂದು ಮೂಲ, ಒಂದು ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದರೆ ನಾವು ಇದನ್ನು ಮಲ್ಟಿಪಲ್ ಆ್ಯಂಗಲ್ಸಿಂದ ನೋಡಬೇಕಾಗುತ್ತೆ. ಅಂದರೆ ಏನು, ಅಲ್ಲಿ ಏನು ಎಲ್ಲ ಈ ಸ್ಟರ್ಲೈಸೇಷನ್ನು ಸರಿ ಇತ್ತಾ, ಡೆಲಿವರಿ ರೂಮ್ ಆಗ್ಬೋದು ಅಥವಾ ಆಪ್ರೇಷನ್ ಥಿಯೇಟ್ರ್ ಆಗ್ಬೋದು, ಅಲ್ಲಿ ಸ್ವಚ್ಛತೆ ಸರಿ ಇತ್ತಾ, ಸ್ಟರ್ಲೈಸೇಷನ್ ಎಲ್ಲ ಸರಿ ಇತ್ತಾ, ಅಥವಾ ಇನ್ಸ್ಟ್ರುಮೆಂಟು ಪ್ರಾಪರಾಗಿ ಸ್ಟರ್ಲೈಸ್ ಆಗ್ತಾ ಇದೆಯಾ, ಮತ್ತು ಅಲ್ಲಿ ಸರಿಯಾಗಿ ತಜ್ಞ ವೈದ್ಯರ ಸಂಖ್ಯೆ ಸರಿ ಇದೆಯಾ, ನರ್ಸಸ್ಸುಗಳು ಸಂಖ್ಯೆ ಸರಿ ಇದೆಯಾ, ಅಥವಾ ಸಿಬ್ಬಂದಿಗಳ ಕೊರತೆ ಏನಾದರೂ ಇದೆಯಾ. ಯಾಕೆಂದರೆ 15 ಜನ ರೋಗಿಗಳಿಗೆ ಒಬ್ಬರೇ ಸ್ಟಾಫ್ ನರ್ಸ್ ಆದರೆ ನೋಡೋಕ್ಕಾಗಲ್ಲ. ಅದರಿಂದ ನಮ್ಮಲ್ಲಿ ಏನಾಗಿದೆ, ತಜ್ಞ ವೈದ್ಯರುಗಳು ಮತ್ತು ಇವನ್ MBBS ವೈದ್ಯರ ಕೊರತೆ ಬಹಳ ಇದೆ. ಎಲ್ಲ ಆಸ್ಪತ್ರೆಗಳಲ್ಲೂ ಇದೆ, ವೈದ್ಯಕೀಯ ಕಾಲೇಜ್ ಆಸ್ಪತ್ರೆಗಳಲ್ಲೂ ಇದೆ, ಮತ್ತು ಪ್ರೈಮರಿ ಹೆಲ್ತ್ ಸೆಂಟರ್ ಆಗ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೋದು, ತಾಲೂಕು ಕೇಂದ್ರಗಳಾಗ್ಬೋದು. ಅದರಿಂದ ಅದನ್ನು ಕೂಡ ನಾವು ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. ನಂತರ ಇಂಥ ಸಂದರ್ಭಗಳು ಇದು ನೀಜರ್ಕ್ ರೆಸ್ಪಾನ್ಸ್ ಆಗಬಾರ್ದು. ನಾವೇನಾಯಿತು, ಈ ಘಟನೆ ಆಗಿದೆ, ಸುಮಾರು ಸರಣಿ ಸಾವುಗಳಾಗಿದೆ, ಬಾಣಂತಿಯರ ಸಾವು ಆಗಿದೆ ಅಥವಾ ಕೆಲವು ಮಕ್ಕಳ ಶಿಶು ಮರಣ ಕೂಡ ಆಗಿದೆ. ಇದನ್ನೇನು ಮಾಡಬೇಕು, ಪ್ರತಿ 15 ದಿವಸಕ್ಕೊಂದು ಬಾರಿ, ಅಂದರೆ 15 ದಿವಸಕ್ಕೆ ಒಂದು ಸರಿ ತಾಲೂಕು ಮಟ್ಟದಲ್ಲಿ ಇದಕ್ಕೊಂದು ಮಾರ್ಟ್ಯಾಲಿಟಿ ಮೀಟಿಂಗ್ ಅಂತ ನಿರಂತರವಾಗಿ ಮಾಡಬೇಕು. ಪ್ರತಿ 15 ದಿವಸ ತಾಲೂಕು ಮಟ್ಟದಲ್ಲಿ, ಪ್ರತಿ ಒಂದು ತಿಂಗಳಲ್ಲಿ, ಪ್ರತಿ ತಿಂಗಳಲ್ಲಿ ಒಂದು ಸರಿ ಜಿಲ್ಲಾ ಮಟ್ಟದಲ್ಲಿ ಎಷ್ಟೆಲ್ಲ ಆ ಜಿಲ್ಲೆಯಲ್ಲಿ ಇದು ಬಾಣಂತಿಯರು ಸಾವನ್ನಪ್ಪಿದ್ದಾರೆ ಅಥವಾ ಮಕ್ಕಳು ಎಷ್ಟು ಹುಟ್ಟಿದ ಮಕ್ಕಳು ಸಾವನ್ನಪ್ಪಿದ್ದಾರೆ, ಇದ್ರದ್ದು ಮಾರ್ಟಾಲಿಟಿ ಮೀಟಿಂಗಲ್ಲಿ ಎಲ್ಲ ತಜ್ಞ ವೈದ್ಯರುಗಳನ್ನು ಒಳಗೊಂಡ ತಂಡದಲ್ಲಿ ನಾವು ನಿರಂತರವಾಗಿ ಮಾಡಬೇಕು. ಈ ಘಟನೆ ಆಗಿದೆ ಆ ಸಂದರ್ಭದಲ್ಲಲ್ಲ, ಪ್ರತಿ ತಿಂಗಳು ಮಾಡಬೇಕು ಇದನ್ನು. ಅದಕ್ಕೆ ಕಾರಣವನ್ನು ಕಂಡುಹಿಡ್ಕೋಬೇಕು. ಏನು ಔಷಧಿ ಕೊರತೆಯಿಂದ ಆಗಿದೆಯಾ, ಔಷಧಿ ಗುಣಮಟ್ಟದ ಔಷಧ ಅಲ್ಲದೇ ಇರೋದ್ರಿಂದ ಏನಾದರೂ ಕೊರತೆ ಆಗಿದೆಯಾ, ಅಥವಾ ವೈದ್ಯರ ಕೊರತೆಯಿಂದ, ಸ್ಟಾಫ್ ನರ್ಸ್ಗಳ ಕೊರತೆಯಿಂದ. ಸೊ ಆ ರೀತಿ ಮಾಡಿ ಅದನ್ನು ನಾವು ಮಾಡಬೇಕು, ನಿರಂತರವಾಗಿ ಆಗಬೇಕು. ಮಾರ್ಟಾಲಿಟಿ ಮೀಟಿಂಗ್ ಅಂತ ಅಂದರೆ ಈ ಕೇಸ್ ಶೀಟೆಲ್ಲ ರಿವ್ಯೂ ಮಾಡಬೇಕಾಗುತ್ತೆ, ಎಲ್ಲಿ ತಪ್ಪಿದೆ, ಎಲ್ಲಿ ತಪ್ಪಾಗಿದೆ. ಸೊ ಅದರಿಂದ ಆ ರೀತಿ ಮಾಡಿದರೆ ಬಹುಶಃ ಈ ಥರ ಘಟನೆಗಳನ್ನು ನಾವು ತಡಿಬೋದು. ನಂತರ ಔಷಧಿಗಳನ್ನು ಕೊಂಡ್ಕೋಬೇಕಾದ್ರೆ ಗುಣಮಟ್ಟದ ಔಷಧಿಗಳನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಅದರಲ್ಲಿ ಅಫ್ಕೋರ್ಸ್ ಅದು ಟೆಂಡರ್ ಪ್ರೊಸೆಸ್ ಇರುತ್ತೆ, ಅಂದರೆ L1 among the best ಆ ಥರ ತಗೋಬೇಕಾಗತ್ತೆ. ಅಂದರೆ ಇದನ್ನು ಮಲ್ಟಿಪಲ್, ನಾನೀಗಾಗಲೇ ಹೇಳಿದೆ, ಮಲ್ಟಿಪಲ್ ಆ್ಯಂಗಲಿಂದ ನೋಡಬೇಕು. ಒಟ್ಟಾರೆ ಇವತ್ತು ವೈದ್ಯರ ಕೊರತೆ ಕೂಡ ತುಂಬ ಇದೆ. ಈ ಗ್ರಾಮೀಣ ಭಾಗದಲ್ಲಿ ವೈದ್ಯರುಗಳ ಇವತ್ತು ಬರಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದರಿಂದ ಅದಕ್ಕೋಸ್ಕರ ಒಂದು ಪರ್ಯಾಯವಾಗಿ ನಮ್ಮ ಆರೋಗ್ಯ ಇಲಾಖೆ ಒಂದು ನಿರ್ಧಾರ ತಗೋಬೇಕು. ಎಲ್ಲಿ ಹಳ್ಳಿನಲ್ಲಿ ಕೆಲಸ ಸೇವೆ ಮಾಡತಕ್ಕಂಥ ವೈದ್ಯರಿಗೆ, ಅದು ಕಾಂಟ್ರ್ಯಾಕ್ಚುಯಲ್ ಗುತ್ತಿಗೆ ಆಧಾರದ ಮೇಲೆ ವೈದ್ಯರಿಗೂ ಕೂಡ ಅವ್ರಿಗೆ ಒಂದು ಪ್ರೋತ್ಸಾಹಧನ ಕೊಡಬೇಕು. ಈಗ 50,000 ರೂಪಾಯಿ ಕೊಡ್ತಾರೆ NHMಯಿಂದ, ಅಷ್ಟಕ್ಕೆ ಬರಲ್ಲ. ಅದರಿಂದ ಅಟ್ಲೀಸ್ಟ್ ಒಂದು 75,000, 70, 80,000 ಕೊಟ್ಟರೆ ಬರ್ತಾರೆ. ರೂರಲ್ ಅಲವೆನ್ಸ್ ಅಂತ ಕೊಡಬೇಕಾಗತ್ತೆ. ಅಥವಾ ಗ್ರಾಮೀಣ ಭಾಗದಲ್ಲಿ ಯಾರು MBBS doctor ಸೇವೆ ಮಾಡ್ತಾರೆ, ಅವರು PG ಹೋದಂಥ ಸಂದರ್ಭದಲ್ಲಿ MDMS ಅಧ್ಯಯನ ಮಾಡಲಿಕ್ಕೆ ಹೋದಾಗ ಅವ್ರಿಗೆ ಒಂದು ವೇಟೇಜ್ ಕೊಡಬೇಕು. ಒಂದು ವರ್ಷ ಗ್ರಾಮೀಣ ಸೇವೆ ಮಾಡಿದರೆ ಇಷ್ಟು ಮಾರ್ಕ್ಸ್ ಅಡಿಷನಲಾಗಿ ಕೊಡಬೇಕು, ಅಥವಾ 2 ವರ್ಷ ಸೇವೆ ಮಾಡಿದರೆ ಇಷ್ಟು ಮಾರ್ಕ್ಸ್ ಅಡಿಷನಲಾಗಿ ಕೊಟ್ಟರೆ ಅದು ಪ್ರೋತ್ಸಾಹ ಆಗುತ್ತೆ. ಓ, ನನಗೆ ಮುಂದೆ MDMS seat ಸಿಗುತ್ತೆ ಅಂದ್ಬಿಟ್ಟು ಹಳ್ಳಿನಲ್ಲಿ ಕೆಲಸ ಮಾಡೋದಕ್ಕೆ ಇದಾಗುತ್ತೆ. ಬಟ್ ಡೆಫಿನೆಟಾಗಿ ನರ್ಸ್ಗಳ ಕೊರತೆ ಇದೆ, ತಜ್ಞ ವೈದ್ಯರುಗಳ ಕೊರತೆ ಇದೆ ಅಲ್ಲಿ. ಅದಕ್ಕೆ ನಾನು ಹೇಳಿದೆ, ಇದು OT operation ಥಿಯೇಟ್ರನ್ನ ಓವರಾಲ್ ನೋಡಬೇಕಾಗುತ್ತೆ. ಅಲ್ಲಿ ICU care ಸರಿ ಇದೆಯಾ, ಅಥವಾ ಅವರು ರಕ್ತಸ್ರಾವದಿಂದ ಏನಾದರೂ ಸತ್ತಿದ್ದಾರಾ, ಅಥವಾ ರಕ್ತಹೀನತೆ ಏನಾದರೂ ಇತ್ತಾ ಅವ್ರಿಗೆ, ಇನ್ನು ಬೇರೆ ಸಮಸ್ಯೆ ಏನಾದರೂ ಇತ್ತಾ. ಬರೀ ಇದು ಒಂದು ಭಾಗ ಆಯಿತು, ಯಾವುದು ರಿಂಗರ್ ಲ್ಯಾಕ್ಟೇಟ್ IV fluid ಕೊಡೋದೊಂದಾಯಿತು, ಇದೆಲ್ಲ ನೋಡಬೇಕಾಗುತ್ತೆ ಮಲ್ಟಿಪಲ್ ಆ್ಯಂಗಲ್ಸಿಂದ. ಅಲ್ಲಿ ಅನಸ್ಥೀಸಿಯಾ ಮ್ಯಾನೇಜ್ಮೆಂಟ್ ಸರಿ ಇತ್ತಾ, ಅದಕ್ಕೆ ಬೇಕಾದಂಥ ಉಪಕರಣಗಳು ಎಲ್ಲ ಸರಿ ಇದೆಯಾ? ಸೊ ಈ ರೀತಿ ನೋಡಬೇಕಾಗುತ್ತೆ.
ಧನ್ಯವಾದಗಳು ಸರ್. ಇದಿಷ್ಟು dr cn manjunath ಅವರ ಮಾತಾಗಿರುವಂಥದ್ದು. ಅಂದರೆ ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಯಾವ ರೀತಿಯಾದಂತಹ ಲೋಪದೋಷಗಳಾಗಿದೆ, ಇದಕ್ಕೆ ತೆಗೆದುಕೊಳ್ಳಬೇಕಾದಂಥ ಕ್ರಮಗಳನ್ನು ಯಾವ ರೀತಿ ತೆಗೆದುಕೊಂಡಿದ್ದಾರೆ, ಯಾವ ರೀತಿ ತೆಗೆದುಕೊಂಡಿಲ್ಲ, ಯಾವ ರೀತಿ ತೆಗೆದುಕೊಂಡಿದ್ರೆ ಇದು ಅನುಕೂಲ ಆಗ್ತಿತ್ತು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ SS Rawat ಜೊತೆ ನಟೇಶ್ ರಾಜಣ್ಣ, ರಿಪಬ್ಲಿಕ್ ಕನ್ನಡ, ನವದೆಹಲಿ.